ನೀವು ಇಲ್ಲಿ ವೃತ್ತಿ ಮಾಡೋದು?
ಇನ್ನು ನಾವು ನೇಯಕ್ಕೆ ಕುಂತಿಲ್ಲಿ 25 ವರ್ಷ ಆತು ಸರ. ನೇಕಾರ ಕಾಲ್ನಿ KHDC ಶೆಡ್ನೊಳಗೆ ನೇಯಕ್ಕೆ ಕುಂತು ಸರ. ಒಂದು ಕಲ್ಪೋಡಿ ಜಕಾರ್ಡ್ ನೇಯಕ್ಕೆ ಕುಂತಿದ್ದು ಸರ. ಈಗ ನಮ್ಗೆ ಸರಿಯಾಗಿ ನೂಲು ಪೂರೈಕೆ ಆಗ್ತಾಯಿಲ್ಲ ಸರ. ಆಮೇಲೆ ಕೂಲಿ ಸರಿಯಾಗಿಲ್ಲ. 8 ವರ್ಷಲಿದ್ದ ಕೂಲಿ ಹೆಚ್ಚಳ ಆಗಿಲ್ಲ ಸರ. ಡೈಲಿ ನಾವು ಕೆಲಸ ಮಾಡಕ್ಕೆ ಕುಂತಂದ್ರೆ 200ರಿಂದ 250 ರೂಪಾಯಿ ಅಷ್ಟೇ ದುಡಿದು ಸರ. ಅಷ್ಟು ದುಡಿದ್ರಿಂದ ನಮ್ಮ ಮನೆಗೆ ಖರ್ಚು ವೆಚ್ಚಕ್ಕೆ ಸಾಕಾಗ್ತಾಯಿಲ್ಲ. ಮಾಡಬೇಕು. ಆಮೇಲೆ ಹ್ಯಾಂಡ್ಲೂಮ್ ನೇಕಾರಿಗೆ ಅದೇ ರೀತಿಯಾದಂಥ ಸವಲತ್ತು ಇಲ್ಲ ಸರ. ಆಮೇಲೆ ಈಗ ನಾವು ಭಾಳ ವರ್ಷಲಿದ್ದ ನೇಯ್ಕೊಂತ ಬಂದಂಗೆಲ್ಲ ವಯಸ್ಸಾಗಿಂದ ನಮ್ಗೆ ದುಡಿಯೋಕೆ ಆಗ್ತಾಯಿಲ್ಲ ಸರ್. ಅದಕ್ಕೆ ಸರ್ಕಾರಲಿದ್ದ ಒಂದು ಏನರ ಪೆನ್ಷನ್ ರೀತಿಯಿಂದ ಒಳ್ಳೇದಾಗತ್ತೆ ಸರ.
ಈಗ ಅಲ್ರಿ.
ಎಲ್ಲ ಇಡೀ ಒಂದು ಇಲ್ಲಿ 40 ಮಗ್ಗ ಇದ್ದವು ಸರ. 40 ಒಳಗೆ ಈಗ ಒಂದು 3ರಿಂದ 4 ಜನ ಅಷ್ಟೇ ಮಾಡ್ತಾಯಿದ್ದೀವಿ ಸರ. ಸರಿಯಾಗಿ ನೂಲಿನ ವ್ಯವಸ್ಥೆ ಇಲ್ಲ ಸರ ಇಲ್ಲಿ. ಆಮೇಲೆ ಕೂಲಿ ಇಲ್ಲೇ ಸಾಕಾಗ್ತಾಯಿಲ್ಲ. ಅದಕ್ಕಾಗಿ ನೇಕಾರರು ಬೇರೆ ಬೇರೆ ಉದ್ಯೋಗಕ್ಕೆ ಹೋಗ್ತಾ ಇದ್ದಾರೆ ಸರ. ಇವರು ಕೊಟ್ಟಂಥ ಕೂಲಿಗೆ ಈಗ ಮನೆ ಬಳಕೆಗೆ ಸಾಕಾಗ್ತಾಯಿಲ್ಲ. ಅದಕ್ಕೆ ದಯವಿಟ್ಟು ಕೂಲಿ ಹೆಚ್ಚಳ ಮಾಡ್ಬೇಕಂತಂದು ಕೇಳ್ಕೊತೀವಿ ಸರ್. ಸರ್ಕಾರಕ್ಕೆ ಮನವಿ ಮಾಡ್ಕೊತೀವಿ.
ಎಷ್ಟು ದಿವಸದಿಂದ ನೀವು ಇಲ್ಲಿ ಕೆಲಸ ಮಾಡೋದು?
ನಾವಿಲ್ಲೇ ಕನಿಷ್ಠ ಒಂದು 30 ವರ್ಷದಿಂದ ಅದೀವಿ ರೀ.
30 ವರ್ಷದಿಂದ. ಅಂದ್ರೆ ಈಗ ಭಾಳ ಮಗ್ಗ ಇಲ್ಲಿ ಬಂದದಾವಲ್ಲ, ನೀವು ಅಷ್ಟೇ ಒಬ್ಬರ ಇಲ್ಲಿ ಕೆಲಸ ಮಾಡೋದು?
ಇಲ್ಲೇ ಅನಾನುಕೂಲತೆಯಿಂದ ಬಂದಾಗ್ಯಾವ್ರಿ. ನೇಕಾರರಿಗೆ ಕೂಲಿ ಸರಿಯಾಗಿ ಸಿಗಂಗಿಲ್ಲ. ಈ ಮಾರ್ಕೆಟಿಗೆ ಇದಕ್ಕೆ ಕೂಲಿಗೆ ಹೊಂದಾಣಿಕೆ ಆಗೋದಿಲ್ಲ. ಮಾರ್ಕೆಟ್ ಜಂಪ್ ಐತಿ, ದುಡಿಯೋದು ಸ್ವಲ್ಪ ಆಗೈತಿ. ಅದ್ರ ಸಲುವಾಗಿ ಬೇರೆ ಬೇರೆ ಇದ್ರೊಳಗೆ ವೆರೈಟಿ ಒಳಗೆ ಹೋಗ್ಯಾರ. ಆದ್ರೆ ಮತ್ತೆ ನಮ್ಮ ನೂಲು ವಿತರಣೆ ಮಾಡಿದ್ರೆ ಬರ್ತಾರೆ ಅವ್ರು, ಬರ್ತಾರೆ.
ಕೂಲಿ ಕಡಿಮೆ ಆಗಿತ್ತು.
ಕೂಲಿ ಕಡಿಮೆ ಆಗೈತೆ ರೀ, ಮಾರ್ಕೆಟ್ ಜಂಪ್ ಆಗೈತಿ. ಹಾಂ, ಹೀಗಾಗಿ ಅದು ನಮ್ಗೆ ನೇಕಾರಿಗೆ ಭಾಳ ಸಮಸ್ಯೆ ಆಗೈತೆ ರೀ. ಹ್ಞೂ.
ಈಗಿಂದ ಪೌರ್ಲೂಮ್ ಬಂದ ಮೇಲೆ ಕೈಮಗ್ಗಗಳ ಸಂಖ್ಯೆ ಕಡಿಮೆ ಆಗ್ತದೆ?
ಏನಿಲ್ಲ ರೀ, ಅದ್ರ ಬಗ್ಗೆ ಏನಿಲ್ಲ ರೀ. ಆ ಪೌರ್ಲೂಮ್ ಬಂದಾಗೂ ನಮ್ಮ ನೇಕಾರಿಕೆನೇ ಇದ್ದವು ರೀ. ಏನು ರೀ, ಆ ನೇಕಾರಿಕೆ ಇದ್ದು ಎಲ್ಲ ಎಷ್ಟು ರೀ, ಒಂದು 500 600 ಮಗ್ಗ ಇದ್ದವು ರೀ ನಮ್ಮ ಈ ಕಾರ್ಪೊರೇಷನ್ ಇದ್ರೊಳಗೆ. 1000 1200 ಸನೇಕನೇ ಇದ್ದವು. ಆಮೇಲೆ ಇವು ಪವರ್ಲೂಮ್ ಬಂದಿಂದ ಕೆಲವೊಂದು ಸಮಸ್ಯೆಗಳಾಗಿ ಆ ನೂಲಿನ ವಿತರಣೆ ಆಗಲಿ, ಕೂಲಿ ಬಗ್ಗೆ ಆಗಲಿ, ಅದು ಸ್ವಲ್ಪ ಅಡೆತಡೆಗಳಾಗಿ ಕೆಲವೊಂದು ಸಮಸ್ಯೆಗಳು ಬಂದಾಗ ಪವರ್ಲೂಮಿಗೆ ಹೋಗ್ಯಾರ.